ಸುಂಟಿಕೊಪ್ಪದ ಬ್ಲೂ ಬಾಯ್ಸ್ ಯುವಕ ಸಂಘದ ವತಿಯಿಂದ ಮೇ ಹದಿನಾರರಿಂದ ಇಪ್ಪತ್ತೈದರವರೆಗೆ ಡಿ ಶಿವಪ್ಪ ಸ್ಮರಣಾರ್ಥವಾಗಿ ರಾಜ್ಯ ಮಟ್ಟದ ಗೋಲ್ಡ್ ಕಪ್ ಪಂದ್ಯಾವಳಿ ನಡೆಯಲಿದೆ ಎಂದು ಸಂಘದ ಅಧ್ಯಕ್ಷ ಕೆಎಂ ಆಲಿಕುಟ್ಟಿ ತಿಳಿಸಿದರು. ಮಡಿಕೇರಿಯಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಸುಂಟಿಕೊಪ್ಪದ ಸರ್ಕಾರಿ ಶಾಲಾ ಮೈದಾನದಲ್ಲಿ ಇಪ್ಪತ್ತಾರನೇ ವರ್ಷದ ನಾಕೌಟ್ ಮಾದರಿಯ ಫುಟ್ಬಾಲ್ ಪಂದ್ಯಾವಳಿ ನಡೆಯಲಿದ್ದು, ಗೋಲ್ಡ್ ಕಪ್ಗಾಗಿ ಇಪ್ಪತ್ತೈದು ತಂಡಗಳ ನಡುವೆ ಹಣಾಹಣಿ ನಡೆಯಲಿದೆ. ಪಂದ್ಯಾವಳಿಯ ಪ್ರಥಮ ಮತ್ತು ದ್ವಿತೀಯ ವಿಜೇತ ತಂಡಕ್ಕೆ ಡಿ ವಿನೋದ್ ಶಿವಪ್ಪ ಮತ್ತು ಅವರ ಪುತ್ರ ವಿಶಾಲ್ ಶಿವಪ್ಪ ಅವರು ಡಿ ಶಿವಪ್ಪ ಸ್ಮರಣಾರ್ಥವಾಗಿ ಒಂದು ಲಕ್ಷ ನಗದು ಮತ್ತು ಟ್ರೋಫಿ, ದ್ವಿತೀಯ ಬಹುಮಾನವಾಗಿ ಐವತ್ತು ಸಾವಿರ ನಗದು ಮತ್ತು ಟ್ರೋಫಿ ಜೊತೆಗೆ ವೈಯಕ್ತಿಕ ಬಹುಮಾನವನ್ನು ನೀಡಲಿದ್ದಾರೆ ಎಂದರು. ಪ್ರತಿನಿತ್ಯ ಮಧ್ಯಾಹ್ನ ಮೂರು ಗಂಟೆಯಿಂದ ಎರಡು ಪಂದ್ಯಾವಳಿ ನಡೆಯಲಿದ್ದು, ಭಾನುವಾರ ಮೂರು ಪಂದ್ಯ ಆಯೋಜಿಸಲಾಗಿದೆ. ಮೇ ಇಪ್ಪತ್ನಾಲ್ಕರಂದು ಸೆಮಿಫೈನಲ್ ಪಂದ್ಯ ಜರುಗಲಿದೆ ಎಂದು ಆಲಿಕುಟ್ಟಿ ತಿಳಿಸಿದರು.
ಇದೆ. ಕ್ಯಾಲಿಕಟ್, ತಿರುಚಿ, ಬ್ಯಾಂಗ್ಳೂರು, ಮೈಸೂರು, ಮಂಡ್ಯ ಹಾಗೂ ಇತರ ಇಪ್ಪತ್ತೈದು ತಂಡಗಳು ಇದೆ. ಹಾಗೂ ಈ ಪಂದ್ಯಾಟಕ್ಕೆ ಎಲ್ಲ ಸಹಕಾರವನ್ನು ನಮ್ಮ ದೊಡ್ಡ ಮನೆ ಡಿ ವಿನೋದ್ ಶಿವಪ್ಪ ಹಾಗೂ ವಿಶಾಲ್ ಶಿವಪ್ಪರವರು ನೆರವೇರಿಸಿಕೊಡಲಿದ್ದಾರೆ. ಹಾಗೂ ಈ ಪಂದ್ಯಾಟಕ್ಕೆ ಮೊದಲನೇ ಬಹುಮಾನವಾಗಿ ಒಂದು ಲಕ್ಷ, ಎರಡನೇ ಬಹುಮಾನವಾಗಿ ಐವತ್ತು ಸಾವಿರ ಹಾಗೂ ಟ್ರೋಫಿ, ಅದರೊಟ್ಟಿಗೆ ಮತ್ತು ಬರುವ ತಂಡಗಳಿಗೆ ಲಾಡ್ಜಿಂಗ್, ಬಸ್ ಫೇರ್ ಹಾಗೂ ಊಟದ ವ್ಯವಸ್ಥೆ ಎಲ್ಲ ದೊಡ್ಡ ಮನೆ ಡಿ ವಿನೋದ್ ಶಿವಪ್ಪರವರೇ ಕೊಡ್ತಿದ್ದಾರೆ.
ಪ್ಲಾಂಟರ್ ಹಾಗೂ ದಾನಿಗಳಾದ ಡಿ ವಿನೋದ್ ಶಿವಪ್ಪ ಮಾತನಾಡಿ, ಸಾವಿರದ ಒಂಬೈನೂರ ತೊಂಬತ್ತಾರರಿಂದ ಸುಂಟಿಕೊಪ್ಪದಲ್ಲಿ ಡಿ ಶಿವಪ್ಪ ಸ್ಮಾರಕ ಫುಟ್ಬಾಲ್ ಪಂದ್ಯಾವಳಿಯನ್ನು ಆಯೋಜಿಸುತ್ತಾ ಬರುತ್ತಿರುವ ಬ್ಲೂ ಬಾಯ್ಸ್ ಯುವಕ ಸಂಘ ಮಕ್ಕಳಿಂದ ಹಿರಿಯರವರೆಗೆ ಈ ಪಂದ್ಯಾವಳಿ ಮೂಲಕ ಸುಂಟಿಕೊಪ್ಪ ವ್ಯಾಪ್ತಿಯಲ್ಲಿ ಫುಟ್ಬಾಲ್ ಕ್ರೀಡೆಯತ್ತ ಆಕರ್ಷಣೆ ಮೂಡಿಸುವಲ್ಲಿ ಸಹಕಾರಿಯಾಗಿದೆ. ಪ್ರತಿ ವರ್ಷ ಡಿ ಶಿವಪ್ಪ ಸ್ಮಾರಕ ಫುಟ್ಬಾಲ್ ಪಂದ್ಯಾವಳಿಯನ್ನು ಸಾವಿರಾರು ಕ್ರೀಡಾ ಪ್ರೇಮಿಗಳು ವೀಕ್ಷಿಸುತ್ತಾ ಕ್ರೀಡಾ ಮನರಂಜನೆ ಪಡೆಯುತ್ತಿದ್ದಾರೆ ಎಂದರು. ಹೊರ ಜಿಲ್ಲೆ, ರಾಜ್ಯಗಳು ಸೇರಿದಂತೆ ಕೊಡಗಿನ ಪ್ರತಿಷ್ಠಿತ ಫುಟ್ಬಾಲ್ ತಂಡಗಳು ಆತಿಥೇಯ ಸುಂಟಿಕೊಪ್ಪದ ಬ್ಲೂ ಬಾಯ್ಸ್ ಯೂತ್ ತಂಡವು ಪಾಲ್ಗೊಳ್ಳಲಿದೆ ಎಂದು ವಿನೋದ್ ಶಿವಪ್ಪ ಮಾಹಿತಿ ನೀಡಿದರು.
ಗೊತ್ತಿರಂಗೆ it is the world's best sporting event after than cricket. ನಿಮಗೆ ಗೊತ್ತಿದೆ, ಹೈಯೆಸ್ಟ್ ಪ್ರೈಸ್ ಮನಿ ಅದ, ಎಕ್ಸೆಟ್ರಾ. ಎನಿವೆ, ಇವಾಗ ನಮ್ಮ ಸುಂಟಿಕೊಪ್ಪದಲ್ಲಿ ನಾವು ಮಾಡ್ತಾ ಇರೋದು ಒಳ್ಳೆ ಈ ಆಟಗಾರರು ಒಳ್ಳೆ ಮುಂದೆ ಬರಬೇಕು. ಮಕ್ಕಳಿಂದ ಅಕಾಡೆಮಿ ನಾವು ಶುರು ಮಾಡಿದ್ದೀವಿ. ಪ್ಲಸ್ ಒಂದು ಪಂದ್ಯಾಟ ಯಾಕೆ ಮಾಡಬೇಕು ಅಂತ ನಾನು ಶುರು ಮಾಡಿದ್ದು, ಒಂದು ನಮ್ಮ ಸುಂಟಿಕೊಪ್ಪ ಊರಿನಲ್ಲಿ ಒಂದು ಆಟ ಇರಲಿ, ಮಕ್ಕಳಿಗೆ ಮುಂದೆ ಬರಲಿ, ಪ್ಲಸ್ ಒಂದು ಡಿಸಿಪ್ಲಿನ್ ಬರಬೇಕು ಅಂತ ನಾನು ಶುರು ಮಾಡಿದ್ದು.
ಸೊ ಹಾಗಾಗಿ ನಮ್ಮ ತಂದೆ ಹೆಸರಿನಲ್ಲಿ ಇದೇ ಈ ವರ್ಷದಲ್ಲಿ ಇಪ್ಪತ್ತಾರನೇ ವರ್ಷ ಇಪ್ಪತ್ತಾರನೇ ವರ್ಷ ನಡೆಸ್ತಾ ಇದ್ದೀವಿ. ಎರಡು ವರ್ಷ ನಾವು ನಡೆಸೋಕ್ಕಾಗದೆ, ನಿಮಗೆ ಗೊತ್ತು, ನಮ್ಮ ಕೋವಿಡ್ ಇದ್ದಿದ್ದಕ್ಕೆ. ಸೊ ಮುಂದೆನೂ ನಾವು ನಡೆಸಬೇಕು ಅಂತ ಆಸೆ ಇದೆ. ಆರ್ ಪ್ರೆಸಿಡೆಂಟ್ ಹೇಳ್ದಂಗೆ ಪ್ರೈಸ್ ಮನಿ ಆಫ್ ಒಂದು ಲಕ್ಷ ಪ್ಲಸ್ ಸೆಕೆಂಡ್ ಪ್ರೈಸ್ ಐವತ್ತು ಸಾವಿರ plus individual prizes and other monuments and other getaways ನಾವು ಕೊಡ್ತಾ ಇದ್ದೀವಿ. ಹಾಗಾಗಿ.
ಸುಂಟಿಕೊಪ್ಪ ವಾಹನ ಚಾಲಕ ಮತ್ತು ಮಾಲೀಕರ ಸಂಘದ ಜಿಲ್ಲಾಧ್ಯಕ್ಷ ಎಂಎ ಉಸ್ಮಾನ್ ಮಾತನಾಡಿ, ಮೇ ಹದಿನಾರರಂದು ಮಧ್ಯಾಹ್ನ ಮೂರು ಗಂಟೆಗೆ ನಡೆಯುವ ಉದ್ಘಾಟನಾ ಪಂದ್ಯಾವಳಿಯಲ್ಲಿ ಕೊಡಗಿನ ಹೆಚ್ಚುವರಿ ಪೊಲೀಸ್ ವರಿಷ್ಠಾಧಿಕಾರಿ ಬಾರಿಕೆ ದಿನೇಶ್, ಕುಶಾಲನಗರ ಉಪವಿಭಾಗದ ಉಪಾಧೀಕ್ಷಕರಾದ ಪಿ ಚಂದ್ರಶೇಖರ್ ಹಾಗೂ ಡಿ ವಿಶಾಲ್ ಶಿವಪ್ಪ ಸೇರಿದಂತೆ ಹಲವಾರು ಗಣ್ಯರು ಪಾಲ್ಗೊಳ್ಳಲಿದ್ದಾರೆ ಎಂದರು. ಸುದ್ದಿಗೋಷ್ಠಿಯಲ್ಲಿ ಸಂಘದ ಗೌರವಾಧ್ಯಕ್ಷ ಟಿವಿ ಪ್ರಸನ್ನ, ಉಪಾಧ್ಯಕ್ಷ ಎನ್ಎಸ್ ಆದಿಶೇಷ, ಸಹ ಕಾರ್ಯದರ್ಶಿ ಯುಎಂ ಅನಿಲ್ ಕುಮಾರ್ ಹಾಜರಿದ್ದರು.